Kalaburagi ರೌಂಡಪ್ಗೆ ಸ್ವಾಗತ. ನಾನು ರಾಣಿಕೋಟೆ. ಬನ್ನಿ ಕ್ವಿಕ್ ಆಗಿ ನೋಡೋಣ ಕಲಬುರಗಿ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನು. ಶಿವರಾತ್ರಿ ಹಿನ್ನೆಲೆ ಲಾಡ್ಲೆ ಮಶಾಕ್ ದರ್ಗಾದಲ್ಲಿ ರಾಘವ ಚೈತನ್ಯ ಲಿಂಗಕ್ಕೆ ನ್ಯಾಯಾಲಯದ ನಿರ್ದೇಶನದಂತೆ ಪೂಜೆ ಮುಗಿಸಿ ಮುಂದಿನ ಹೋರಾಟವನ್ನು ಕೈಗೊಳ್ಳುತ್ತೇವೆ ಎಂದು ಕಲಬುರಗಿಯಲ್ಲಿ ಪ್ರಮೋದ್ ಮುತಾಲಿಕ್ ಹೇಳಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಮುಂಬರುವ ಯುಗಾದಿಗೆ ಆಂದೋಲನ ಸ್ವಾಮೀಜಿ ನೇತೃತ್ವದಲ್ಲಿ ಮತ್ತೆ ಶಿವಲಿಂಗದ ಪೂಜೆ ಮಾಡುತ್ತೇವೆ. ಸದ್ಯ ಈ ವಿಚಾರ ಜೀವಂತವಾಗಿ ಇಟ್ಟಿದ್ದೇವೆ. ಇದನ್ನು ನಾವು ಕೈಬಿಟ್ಟರೆ ಅದು ವಕ್ಫ್ ಬೋರ್ಡ್ದೇ ಆಗಿಬಿಡುತ್ತೆ ಎಂದರು.
ನಾವು ಇದನ್ನ ಜೀವಂತವಾಗಿ ಅಂತೂ ಇಟ್ಟಿದ್ದೀವಿ. ನಾವು ಬಿಟ್ಬಿಟ್ರೆ ಇದು ವರ್ಷಕ್ಕೆ ಒಂದು ಸಲ ಅನ್ನುವಂಥದ್ದಾದರೂ ಅಟ್ಲೀಸ್ಟ್ ಜೀವಂತವಾಗಿರುವಂಥ ಪ್ರಕ್ರಿಯೆ ಇದೆ. ಇನ್ನು ಇದನ್ನೂ ಬಿಟ್ಬಿಟ್ರೆ ಅದು ವಕ್ಫ್ ಬೋರ್ಡ್ದೇ ಆಗತ್ತೆ. ಈಗ ಆಗಿದೆ ನೋಡಿ. ಈಗ ನಾವು ಹೈಕೋರ್ಟಿನ ಇವರು ಒನ್ ಮ್ಯಾನ್ ಕಮಿಷನ್ ನೇಮಿಸಿದ್ರು. ಸೀನಿಯರ್ ಒಬ್ಬ ಲಾಯರ್ನ ಕಮಿಷನ್ ನೇಮಿಸ ಹೋದಾಗ ಕಂಪ್ಲೀಟ್ ಹಸಿರು ಬಟ್ಟೆ ಹಾಕ್ಬಿಟ್ಟಿದ್ದಾರೆ, ಮುಚ್ಚಿಬಿಟ್ಟಿದ್ದಾರೆ. ಯಾರು ಇವರು ಮುಚ್ಚೋರು? ಅದನ್ಯಾಕೆ ಮುಚ್ತಾರೆ? ಕಳೆದ ಮೂರು ವರ್ಷದಿಂದ ನಾವು ಪೂಜೆ ಮಾಡ್ ಮಾಡ್ತಾ ಇಲ್ವಾ? ವಕ್ಫ್ ಬೋರ್ಡ್ ಆಗ ಹೋಯ್ತಾ ನಿಮ್ದು? ಸೊ ಇದು ಇದು ವ್ಯವಸ್ಥಿತವಾಗಿ ಅಟ್ಲೀಸ್ಟ್ ಇವತ್ತು ನಾವು ಕೋರ್ಟ್ ಆರ್ಡರ್ ಆರ್ಡರ್ ಸಿಕ್ಕೋದು ಕೂಡಲೇ ಅದು ನಾವು ಪೂಜೆ ಮಾಡುವಂತ ಅವಕಾಶ ಸಿಕ್ಕಿದೆ. ಇನ್ನು ನೀವು ಹೇಳ್ದಂಗೆ ಹೌದು, ನಮ್ಮ ಹಿಂದೂ ಸಮಾಜದಲ್ಲಿ ಇದು ಈ ಪೂಜ್ಯ ಸ್ವಾಮೀಜಿಯವರು, ಶ್ರೀರಾಮ್ ಸೇನೆ, ಆರ್ ಎಸ್ ಎಸ್, ವಿಶ್ವ ಹಿಂದೂ ಬಿಟ್ರೆ ಇನ್ಯಾರಿಲ್ಲ ಇವರು. ಉಳಿದ ಸ್ವಾಮೀಜಿಗಳು ಸಾವಿರಾರು ಜನ ಇದ್ದಾರೆ, ಏನ್ ನಿದ್ದೆ ಮಾಡ್ತಾ ಇದ್ದೀರಿ? ಇವತ್ತ ರಾಘವ ಚೈತನ್ಯ ಪ್ರತಿಷ್ಠಾಪನೆ ಮಾಡಿದಂತ ಈಶ್ವರ ಲಿಂಗನ ತಡೀತಾ ಇದ್ದಾರೆ, ಮಲಮೂತ್ರ ಮಾಡ್ತಾರೆ. ನಾಳೆ ನಿಮ್ಮ ಮಠದ ಒಳಗಡೆ ಇರುವಂತ ಈಶ್ವರ ಲಿಂಗನ್ನು ಕೂಡ ಮಲಮೂತ್ರ ಮಾಡ್ತಾರೆ, ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ. ಸ್ವಾಮೀಜಿಗಳೇ, ನೀವು ಕಣ್ಣು ತೆರೀರಿ. ಪೂಜ್ಯ ಸ್ವಾಮೀಜಿಯವರನ್ನು ಬ್ಯಾನ್ ಮಾಡಿದ್ದಾರೆ, ಒಂದು ಒಂದು ತುಟಿ ಪಿಟಕಂತ ಇಲ್ಲ. ಏನಾಗ್ತಾ ಇದೆ? ನರಸತ್ತ ಅವ್ರ ತರ ಮಾಡಬೇಡಿ ಮಠಗಳ ಮಠಾಧಿಪತಿಗಳೇ, ಸ್ವಲ್ಪ ಯೋಚನೆ ಮಾಡಿ. ಇವತ್ತು ಅಲ್ಲಿ, ನಾಳೆ ನೀವು ನಿಮ್ಮಲ್ಲಿ ನುಂಗಿ ಹಾಕುವಂತ ವ್ಯವಸ್ಥೆ ನಡೀತಾ ಇದೆ. ಕೋರ್ಟಿನ ನಾವು ಪೂಜೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರ ವಿರುದ್ಧ ಹೋರಾಟ ಮಾಡ್ತಾ ಇರುವಂತ ಸಂಘಟನೆ ಪೂಜ್ಯರ ಜೊತೆಗೆ ಕೈ ಜೋಡಿಸ್ಬೇಕು ಅನ್ನುವಂಥ ಮಾನಸಿಕತೆ ಇಲ್ವಾ? ಸೊ ಈ ನಿರ್ಲಜ್ಜ ವ್ಯವಸ್ಥೆ ಹಿನ್ನೆಲೆಯಲ್ಲಿ ನಾನು ಹೇಳೋದು, ಯಾರು ಬರ್ತಾರೋ ಬಿಡ್ತಾರೋ, ನೀವು ಬರ್ತಾರೋ ಬಿಡ್ತಾರೋ, ನೀವೆಂತೂ ನೀವು ಸಾಯೋರಂತೂ ನಿಶ್ಚಿತ ಅದು. ಮಠಾಧಿಪತಿಗಳೇ, ನೀವು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಮಠಗಳ ಹೋಗೋದು. ಆದ್ರೆ ನಾವಂತೂ ಬಿಡುವುದಿಲ್ಲ. ನಾವು ನಮ್ಮ ಸತ್ಯದ ಧರ್ಮದ ಈ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡುವಂತಹ ನಾವು ನಿರ್ಧಾರವನ್ನು ಮಾಡಿದ್ದೀವಿ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯುಗಾದಿಗೆ ಮತ್ತೆ ನಮ್ಮ ಪೂಜೆ ಪ್ರಾರಂಭ ಆಗತ್ತೆ. ಇದನ್ನು ಜೀವಂತವಾಗಿಡ್ತೀವಿ, ಇದನ್ನು ನಮ್ಮ ಕೈಗೆ ಸಿಗುವವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಅನ್ನುವಂಥದ್ದು ನಾನು ಹೇಳ್ತೇನೆ.
ಕೋರ್ಟ್ ಅನುಮತಿ ಮೇರೆಗೆ ಕಲಬುರಗಿ ಜಿಲ್ಲೆಯ ಆಳಂದ್ ಪಟ್ಟಣದ ಲಾಡ್ಲೆ ಮಶಾಕ್ ದರ್ಗಾದಲ್ಲಿ ರಾಘವ ಚೈತನ್ಯ ಶಿವಲಿಂಗಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಕಡಗಂಚಿ ಮಠದ ಶ್ರೀ ವೀರಭದ್ರ ಶಿವಾಚಾರ್ಯ ನೇತೃತ್ವದಲ್ಲಿ ಹತ್ತು ಜನ ಹಿಂದೂ ಮುಖಂಡರು ತೆರಳಿ ಶಿವಲಿಂಗಕ್ಕೆ ಪೂಜೆ ನೆರವೇರಿಸಿದರು. ವಿವಾದಿತ ರಾಘವ ಚೈತನ್ಯ ಶಿವಲಿಂಗಕ್ಕೆ ಪೂಜೆ ಹಿನ್ನೆಲೆ ಖಾಕಿ ತೀವ್ರ ಕಟ್ಟೆಚ್ಚರ ಭದ್ರತೆ ಕೈಗೊಂಡಿದ್ದು, ಹದಿನೈದು ಜನರಿಗೆ ಅವ ಪೂಜೆಗೆ ಅವಕಾಶ ನೀಡಲಾಗಿತ್ತು. ಆದರೆ ಹತ್ತು ಜನ ಹಿಂದೂ ಮುಖಂಡರು ಮಾತ್ರ ತೆರಳಿ ಪೂಜೆ ಸಲ್ಲಿಕೆ ಮಾಡಿ ಹಿಂತಿರುಗಿದರು.
ನಮ್ಮ ಉತ್ತರ ಬರ್ರಿ, ಸೈಡ್ ಬಿಡ್ರಿ, ಸೈಡ್ ಬಿಡ್ರಿ, ಹಂಗೆ ಸೈಡ್ ಬಿಡ್ರಿ, ಹಂಗೆ ಸೈಡ್. ನಾ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಜಂಗ್ಲಿ.
ಇತ್ತೀಚೆಗೆ ನಡೆದ ಜೇವರ್ಗಿ ಪುರಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಜೆಡಿಎಸ್ ಹೊಂದಾಣಿಕೆ ಮಾಡಿಕೊಂಡು ಪೊಲೀಸರನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಎಂದು ಬಿಜೆಪಿ ಮುಖಂಡ ದೇವೇಂದ್ರ ಮುತ್ತುಕೋಡ್ ಆರೋಪಿಸಿದ್ದಾರೆ. ಈ ಕುರಿತು ಕಲಬುರಗಿಯಲ್ಲಿ ಮಾತನಾಡಿದ ಅವರು, ಚುನಾವಣೆ ದಿನದಂದು ಅಡಿಷನಲ್ ಎಸ್ಪಿ ಮಹೇಶ್ ಮೇಘಣ್ಣನವರು ಬಿಜೆಪಿಗೆ ಬೆಂಬಲ ಕೊಡಲು ಬಂದಿದ್ದ ಇಬ್ಬರು ಕಾಂಗ್ರೆಸ್ ಸದಸ್ಯರನ್ನು ಬಲವಂತವಾಗಿ ಪೊಲೀಸ್ ವಾಹನದಲ್ಲಿ ಕೂರಿಸಿಕೊಂಡು ಹೋಗಿದ್ದು, ಇದೆಲ್ಲ ನೋಡಿದರೆ ಜೆಡಿಎಸ್ ಅಧಿಕಾರಕ್ಕೆ ಬರಲು ಕಾಂಗ್ರೆಸ್ ಮತ್ತು ಪೊಲೀಸರು ಬೆಂಬಲವಾಗಿ ನಿಂತಿದ್ದು ಸ್ಪಷ್ಟವಾಗಿ ಕಾಣಿಸಿತೆಂದು ದೇವೇಂದ್ರ ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಶಿವರಾಜ್ ಪಾಟೀಲ್ ಮತ್ತು ನಾವು ತಾಲೂಕಿನ ಎಲ್ಲ ಮುಖಂಡರು ಆ ವೇದಿಕೆಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ನಾಯಕರಿಗೆ ಧಿಕ್ಕಾರ ಎಂಬ ಘೋಷಣೆಗಳನ್ನು ಜೆ ಡಿ ಎಸ್ ಕಾರ್ಯಕರ್ತರಿಂದ ಕೂಗಿಸಿದರು. ಇದು ಮೈತ್ರಿ ಧರ್ಮದ ಪಾಲನೆ. ಜೊತೆಗೆ ಜೆ ಡಿ ಎಸ್ ಮತ್ತು ಮೈ ಬಿ ಜೆ ಪಿಯ ಮೈತ್ರಿಯಲ್ಲಿ ಮೈಸೂರು ಮುರುಡಾ ಹಗರಣ ಪಾದಯಾತ್ರೆಯಲ್ಲಿ ಇದ್ದೆವು ಎಲ್ಲರೂ. ಆ ಸಂದರ್ಭದಲ್ಲಿ ಜೆ ಡಿ ಎಸ್ಸಿಂದ ಮುಖಂಡರಾಗಿರ್ತಕ್ಕಂಥ ದೊಡ್ಡಗೌಡರು ಆ ಪಾದಯಾತ್ರೆಯಲ್ಲಿ ಇದ್ದರು. ಇದ್ದೂ ಕೂಡ ಇಲ್ಲಿ ಜೇವರ್ಗಿಯಲ್ಲಿ ಅದೇ ದಿನ ನಮ್ಮ ಪುರಸಭೆಯಿಂದ ಚುನಾಯಿತರಾಗಿರ್ತಕ್ಕಂಥ ಹದಿನೇಳು ಜನ ಸದಸ್ಯರಲ್ಲಿ ಒಂಬತ್ತು ಜನ ಸದಸ್ಯರನ್ನು ಅಪಹರಣ ಮಾಡಿಕೊಂಡು ಹೋದರು ಆ ಸಂದರ್ಭದಲ್ಲಿ. ತದನಂತರ ನಾನು ಮಂಡಲ ಅಧ್ಯಕ್ಷನಾಗಿ ಸನ್ಮಾನ್ಯ ಶ್ರೀ ದೊಡ್ಡಗೌಡರಿಗೆ ಫೋನ್ ಮುಖಾಂತರ ವಿಚಾರಣೆ ಮಾಡಿದೆ. ಗೌಡ್ರೆ, ಇದು ತಪ್ಪದ, ನೀವು ನಮ್ಮ ಸದಸ್ಯರನ್ನು ಮರಳಿ ಕಳಿಸಿ ಅಂದೆ. ಆದ್ರೆ ಅವ್ರೇನಂದ್ರು, ಇಲ್ಲ, ನಾ ಯಾವ ಸದಸ್ಯರನ್ನು ತೆಗೆದುಕೊಂಡು ಬಂದಿಲ್ಲ, ನಾನು ಶಬರಿಗೆ ಬಂದಿದ್ದೀನಿ ಅಂತ ಹೇಳಿದ್ರು. ಅದನ್ನು ನಂಬಬೇಕು ಬಿಡಬೇಕು ಅಂತ ಹೇಳಿ ನಾವು ಬೆಂಗಳೂರಿಗೆ ಹೋದೆವು. ಅಲ್ಲಿ ನಮ್ಮ ಆರ್ ಅಶೋಕ್ ಸಾಹೇಬರನ್ನು ಭೇಟಿಯಾದೆವು. ಅದಾದ ನಂತರ ಎನ್.
ಮಾರ್ಚ್ ಮೂರರಂದು ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಶಿವಸುಂದರ ಹಾಗೂ ಸಂವಿಧಾನ ವರ್ಸೆಸ್ ಸನಾತನವಾದವೆಂಬ ಪುಸ್ತಕ ಬಿಡುಗಡೆ ಸಮಾರಂಭ ಹಾಗೂ ಕೋಮುವಾದಿಗಳ ಸಂವಿಧಾನ ವಿರೋಧಿ ನಡೆ ಎಂಬ ವಿಚಾರ ಕುರಿತು ಒಂದು ದಿನ ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರಾದ ಅರ್ಜುನ್ ಭದ್ರೆ ತಿಳಿಸಿದರು.
ಒಡಿನಲ್ಲಿ ಇಟ್ಟುಕೊಂಡಿರುವ ನಮ್ಮ ದೇಶದ ಚೈತನ್ಯವಾಗಿರುವ ಸಂವಿಧಾನ ಸಾವಿರಾರು ವರ್ಷಗಳಿಂದ ಸಾಮಾಜಿಕ ನ್ಯಾಯಕ್ಕೆ ವಂಚಿತರಾಗಿರ್ತಕ್ಕಂಥ ಒಂದು ಬಹುದೊಡ್ಡ ಸಮುದಾಯಕ್ಕೆ ಮೂಲಭೂತ ಸೌ ಮೂಲಭೂತ ಹಕ್ಕುಗಳನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ಸಂವಿಧಾನ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿಣಿತ ಸಂವಿಧಾನ. ಇದನ್ನು ವ್ಯವಸ್ಥೆಯನ್ನು ಕಾಪಾಡಿಕೊಂಡು ಬಂದಿರತಕ್ಕಂಥ ಮನಸ್ಸುಗಳಿಗೆ ಕಂಟಕವಾಗಿರ್ತಕ್ಕಂಥದ್ದು. ವಿಶೇಷವಾಗಿ ಬಹುತ್ವ ಪರಿಣಿತಿಯನ್ನು ಒಪ್ಪಲಾರ್ದಂಥ ಮನಸ್ಸುಗಳು ಇವತ್ತು ಸಂವಿಧಾನಕ್ಕೆ ಅಪಾಯವನ್ನು ತಂದೊಡ್ದಿರ್ತಕ್ಕಂಥ ಹಲವಾರು ಏನಪ್ಪ ಅಂತಂದರೆ ಇವತ್ತು ದೇಶದಲ್ಲಿ ಘಟನೆಗಳು ನಡೆದಿರ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ಸಂವಿಧಾನ ಭಾರತದ ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಅಡಿಪಾಯ ಹಾಕಿಕೊಟ್ಟಿರ್ತಕ್ಕಂಥದ್ದು.
ಲೋಕಾಯುಕ್ತ ಅಧಿಕಾರಿಗಳು ಏಕಾಏಕಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಮೇಲೆ ದಾಳಿ ನಡೆಸಿ ಅಲ್ಲಿನ ಅವ್ಯವಸ್ಥೆ ಕುರಿತು ಪರಿಶೀಲನೆ ನಡೆಸಿದರು. ಲೋಕಾಯುಕ್ತ ಎಸ್ಪಿ ಬಿಕೆ ಉಮೇಶ್ ನೇತೃತ್ವದ ತಂಡ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಮೇಲೆ ದಾಳಿ ನಡೆಸಿದ್ದಾರೆ. ಗುಲ್ಬರ್ಗಾ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ವಿಳಂಬ ಮತ್ತು ಪದವಿ ಪ್ರಮಾಣ ಪತ್ರ ಡೂಪ್ಲಿಕೇಟ್ ಅಂಕಪಟ್ಟಿ ವಿಳಂಬ ಮಾಡುತ್ತಿರುವ ಹಾಗೂ ಲಂಚ ಪಡೆಯಲಾಗುತ್ತಿದೆ ಎಂಬ ಆರೋಪ ಕೇಳಿಬಂದಿರುವ ಹಿನ್ನೆಲೆ ನಡೆಸಿದ ಲೋಕಾಯುಕ್ತ ದಾಳಿ ಅಧಿಕಾರಿಗಳು ಐದು ತಂಡ ಏಕಕಾಲಕ್ಕೆ ದಾಳಿ ನಡೆಸಿ ಪರಿಶೀಲನೆ ನಡೆಸಿದರು.
ಸಾಕಲ್ಲ ಇಲ್ಲ ನಿಮಗೆ ಈ ಥರದ್ದು ಎಲ್ಲ ಹುಡುಗರದ್ದು ಹಂಗೆ ಇರುತ್ತೆ ನೋಡಿ. ಟೋಟಲ್ ಅವ್ಯವಸ್ಥೆ ಇದೆ ಸರ್. ಎಷ್ಟು ಕಂಪ್ಲೇಂಟ್ ಬರುತ್ತೆ ಅಂದರೆ ಅದಕ್ಕೋಸ್ಕರ ಕೊನೆಗೆ
ನೆಕ್ಸ್ಟ್ ಟೈಮ್
ಇವರಿಗೆ
ಚಾನ್ಸ್ ಯಾಕೆ ಸಿಕ್ಕಿಲ್ಲ? ಎಲ್ಲರೂ ಬರ್ತಾರಲ್ಲ, ನಿಮ್ಮೊಳಗೆ ಬಿಟ್ಟಿಲ್ಲ.
ಎಷ್ಟು ಪೆಂಡಿಂಗ್ ಇದೆ ಅಂತ ರಿಜಿಸ್ಟರ್ ಇಲ್ಲ ಕೇಳಿದ್ರೆ ಟೂ ತೌಸಂಡ್ ಟ್ವೆಂಟಿ ಫೋರ್ register ಕೇಳಿದ್ರೆ ಕೊಡ್ತಾ ಇಲ್ಲ, ಅಲ್ಲಿದೆ ಅಂತ ಹೇಳ್ತಾರೆ. ಇವ್ರ ಹತ್ರ ಹೆಂಗಿರುತ್ತೆ? ಇವ್ರ ಹತ್ರ ಎಷ್ಟು ಅರ್ಜಿ ಬಂದಿತ್ತು, ಏನು ಡಿಸ್ಪೋಸ್ ಆಯಿತು, ನಿಮ್ಮ ಹತ್ರ ಏನು ಮಾಹಿತಿ?
ರಫೀಕ್ ಈಗ ಒಂದು ಪಿ ಜಿ ಬೇರೆ ಇದೆ.
ಆಫೀಸ್ ಯಾರು? ಆಫೀಸ್ ಅಡ್ಮಿನಿಸ್ಟ್ರೇಷನ್ ಯಾರು? ಇದು ಕರೆಕ್ಟಾಗಿ ಅವ್ರು ಮಾಡ್ತಾ ಇರೋದು? ಇದು ಕರೆಕ್ಟಾಗಿದೆಯಾ ಸಿಸ್ಟಮು? ಇದು ಕರೆಕ್ಟಾಗಿದೆಯಾ? ಮತ್ತೆ ಆಯ್ತು, ನನಗೆ ಕೊಡಿ. ಈ ಟೈಮ್ ಬೇಕಾಗುತ್ತೆ ರೀ. ನಾನು ಹೇಳೋದಲ್ಲ, ನೀವೇ ನನಗೆ ಕಂಪ್ಯೂಟರ್ ಸ್ಟೇಟ್ಮೆಂಟ್ ಕೊಡಬೇಕಲ್ಲ, ಟೈಪ್ ಮಾಡ್ಕೊಂಡು ಕೇಳಿ, ಇಲ್ಲ ಹೇಳಿ. ಮತ್ತೆ ಸೂಪರ್ವೈಸ್ ಮಾಡಬೇಕಲ್ಲ ನೀವು. ದಿನ ಎಷ್ಟೆಷ್ಟಿದೆ, ಏನೇನು ಅರ್ಜಿ ಬರುತ್ತೆ, ಎಷ್ಟು ಅರ್ಜಿ ಡಿಸ್ಪೋಸ್ ಆಗುತ್ತೆ ಅಂತ ಮಾಡಬೇಕಲ್ಲ ನೀವು. You not doing your duty ಅಂತ ಅಲ್ಲಿ ಅರ್ಥ.
ಕ್ಷಿಪ್ರ ಕಾರ್ಯಾಚರಣೆ ನಡೆಸುವ ಮೂಲಕ ಕಲಬುರಗಿ ನಗರದ ಸೇನ್ ಪೊಲೀಸರು ಅಂತಾರಾಜ್ಯದ ನಕಲಿ ಅಂಕಪಟ್ಟಿ ಜಾಲ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೆಹಲಿ ಮೂಲದ ಮಾಸ್ಟರ್ ಮೈಂಡ್ ರಾಜೀವ್ ಸಿಂಗ್ ಎಂಬಾತನನ್ನು ಬಂಧಿಸಲಾಗಿದೆ. ಇತ್ತ ದೇಶಾದ್ಯಂತ ವಿವಿಧ ಯೂನಿವರ್ಸಿಟಿಗಳ ಹೆಸರಿನಲ್ಲಿ ನಿರುದ್ಯೋಗ ಯುವಕರಿಗೆ ನಕಲಿ ಅಂಕಪಟ್ಟಿ ನೀಡಿ ಅವರಿಂದ ಸಾವಿರ ರೂಪಾಯಿ ಪಡೆದು ವಂಚನೆ ಮಾಡಿರುವುದಾಗಿ ಪೊಲೀಸರ ತನಿಖೆ ವೇಳೆ ಬಯಲಾಗಿದೆ. ಇನ್ನು ಬಂಧಿತನಿಂದ ಸಾವಿರ ರೂಪಾಯಿ ಅಂಕಪಟ್ಟಿಗಳನ್ನು ಕೃತ್ಯಕ್ಕೆ ಬಳಸಿದ ಮೊಬೈಲ್ ಫೋನ್, ಸ್ವಿಪ್ ಮಷಿನ್, ಆತನ ನಕಲಿ ಐಡಿ ಕಾರ್ಡ್ಗಳನ್ನು ವಶಕ್ಕೆ ಪಡೆದಿರುವುದು ಪೊಲೀಸ್ ಕಮಿಷನರ್ ಶರಣಪ್ಪ ಢಗೆ ಅವರು ತಿಳಿಸಿದ್ದಾರೆ.
ನಮ್ಮ ಏಷ್ಯನ್ ಮಾಲ್ ಒಳಗಡೆ ಇರುವ ಒಂದು ಫಸ್ಟ್ ಫ್ಲೋರಲ್ಲಿ I ಫ I four you glam choice ಅಂತ ಒಂದು ಬಟ್ಟೆ ಅಂಗಡಿ ಇದೆ. ಅದರೊಳಗಡೆ ಒಂದು ಎಲಿಜಿಯನ್ಸ್ ಟೆಕ್ನಾಲಜಿ ಅಂಡ್ ಪ್ಲೇಸ್ಮೆಂಟ್ ಬ್ಯೂರೋ ಅಂತ ಒಬ್ಬರು ನಡೆಸ್ತಾ ಇದ್ರು. ಅವರು ಟೆನ್ ಟು ಟ್ವೆಂಟಿ ತೌಸಂಡ್ ಅಥವಾ ತರ್ಟಿ ತೌಸಂಡ್ ರುಪೀಗೆ ನಿಮಗೆ ಫೇಕ್ ಮಾರ್ಕ್ಸ್ ಕಾರ್ಡ್ಗಳನ್ನು ಕೊಡ್ತಾರಂತ ಮಾಹಿತಿ ಇರುತ್ತೆ. ಆ ಬೇಸಿಸ್ ಮೇರೆಗೆ ಅವರು ಆವಾಗ ತನಿಖೆ ಮಾಡಿ ಚಾರ್ಜ್ ಶೀಟ್ ಮಾಡಿರ್ತಾರೆ, ಬಂಧನ ಮಾಡಿರ್ತಾರೆ. ಯಾರಿಗೆ? ಇವರಿಗೆ ಆಗಿನ ಆರೋಪಿ ಆಗಿದ್ದ ಮೊಹಮ್ಮದ್ ಖಾನ್, ತಂದೆ ಯೂಸುಫ್ ಖಾನ್ ಅಂತಂದು. ಇವರಿಗೆ is resident of ತಾರ್ಫೈಲ್, ಇಲ್ಲೇ ಕಲಬುರಗಿ ಅವರು. ಅವರಿಗೆ ಅರೆಸ್ಟ್ ಆಗಿರುತ್ತೆ, ಪ್ರಕರಣ ಅಲ್ಲೇ ಇರ್ತಿರುತ್ತೆ. ನಾವು ಈಗ ಹಳೆ ಏನೇನು ಪ್ರಕರಣಗಳಿದ್ದಾವೆ, ಗಂಭೀರ ಪ್ರಕರಣ ಇರೋದನ್ನು ನಾವು ಸ್ಪೆಷಲ್ ಟೀಮ್ ಮಾಡಿ ಇವ್ರದ್ದು ನೆಟ್ವರ್ಕನ್ನು ಬಸ್ಟ್ ಮಾಡಬೇಕು ಅಂತ, ಇದು ಇವರಿಗೆ ಸೋರ್ಸ್ ಎಲ್ಲಿದೆ, ಇಂಟರ್ಮೀಡಿಯೇಟ್ ಯಾರಿದ್ದಾರೆ, ಅದನ್ನು ನಾವು ಕಂಡುಹಿಡಬೇಕಂತ ನಾವು ಮಾಡಿದ್ವಿ. ಅದರ ಒಂದು ಫಲವಾಗಿ ಇದರಲ್ಲಿ ಕೆಲವು ದಿನಗಳ ಹಿಂದೆ ದಾವಣಗೆರೆಯಿಂದ ಒಬ್ಬರು ಹರಿಪ್ರಸಾದ್ ಅಂತ ಮತ್ತು ಬೆಂಗಳೂರಿಂದ ಒಬ್ಬರು ಜಗದೀಶ್ ಅಂತ ಇಂಟರ್ಮೀಡಿಯರೀಸ್ ಗೊತ್ತಾಗುತ್ತೆ. ಇವ್ರ ಮುಖಾಂತರ this is the next layer, ಅವ್ರಲಿಂದ ಇವರಿಗೆ ಸರ್ಟಿಫಿಕೇಟ್ಸ್ಗಳು, ಕೆಲವು ಫೇಕ್ ಡಿಗ್ರಿ ಸರ್ಟಿಫಿಕೇಟ್ಸ್ಗಳು, ಮಾರ್ಕ್ಸ್ ಕಾರ್ಡ್ಗಳು ಪಡ್ಕೊಂತಾರಂತ ಗೊತ್ತಾಗುತ್ತೆ. ಅದರ ಒಂದು ನೆಟ್ವರ್ಕನ್ನು ಬೆನ್ನತ್ತಿ ಸೋರ್ಸ್ ಎಲ್ಲಿಂದ ಇದೆ ಅಂತ ನಾವು ಚೆಕ್ ಮಾಡಿದಾಗ ಮೂಲತಃ ಡೆಲ್ಲಿಯಿಂದ ಇದನ್ನು ಸರಬರಾಜು ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಅಲ್ಲಿ ನಿರಂತರವಾಗಿ ನಮ್ಮ ಕಾರ್ಯಾಚರಣೆಯನ್ನು ಮಾಡಿ ನಮ್ಮ ಟೀಮ್, ನಮ್ಮ ಸೈಬರ್ ಎಕ್ಸ್ಪರ್ಟ್ ಏನು ಸೆನ್ ಪೊಲೀಸ್ ಸಿಬ್ಬಂದಿ ಇದ್ದಾರೆ, ಅದ್ರ ಜೊತೆಗೆ ಅವ್ರ ಜೊತೆಗೆ ನಮ್ಮ ಸೋಕೋ ಅಧಿಕಾರಿಯನ್ನು ಕೂಡ ನಾವು ಕಳಿಸಿರ್ತೀವಿ. ಸೊ ಅದರಿಂದ ಏನು ಇದರ ಮೇನ್ ಕಿಂಗ್ ಪಿನ್ ಇದ್ದಾನೆ ರಾಜೀವ್ ಸಿಂಗ್ ಅರೋರಾ ಅಂತ, ಅವನನ್ನು ರಾಜೀವ್ ಸಿಂಗ್ ಅರೋರಾ ತಂದೆ ಪ್ರೇಮ್ ಸಿಂಗ್, ಇವನನ್ನು ಬಂಧನ ಮಾಡುವಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದೆ. ಮೂಲತಃ ಡೆಲ್ಲಿಯಲ್ಲಿ ಈ ಆರೋಪಿ ವಾಸವಾಗಿದ್ದು, ಇವನ ಬಂಧನದಿಂದ ಇವನ ಬಂಧನದಿಂದ ಒಟ್ಟು ನಾವು ವಶಪಡಿಸಿಕೊಂಡಿರುವಂಥದ್ದು ಡಾಕ್ಯುಮೆಂಟ್ಸ್ಗಳನ್ನು ಮಾತ್ರ ನಿಮ್ಗೆ ಹೇಳಬೇಕಾದ್ರೆ five hundred twenty two marks ಕಾರ್ಡ್ಸ್ಗಳನ್ನು ವಶಪಡಿಸ್ಕೊಂಡಿದ್ದೀವಿ. ಐದುನೂರ ಇಪ್ಪತ್ತೆರಡು fake marks cards different university, ಒಟ್ಟು ಇಪ್ಪತ್ತೆಂಟು ಯೂನಿವರ್ಸಿಟಿದು ಫೇಕ್ ಮಾರ್ಕ್ಸ್ ಕಾರ್ಡ್ಗಳಿದೆ ಐದುನೂರ ಇಪ್ಪತ್ತೆರಡು. ಮತ್ತು ಎಂ ಟಿ ಖಾಲಿ ಅಂಕಪಟ್ಟಿಗಳು ಒಂದು ಸಾವಿರದ ಆರುನೂರ ಇಪ್ಪತ್ತಾರು. ಅದರಲ್ಲಿ ಅದರ ಜೊತೆಗೆ ಈ ಯೂನಿವರ್ಸಿಟಿ ಸರ್ಟಿಫಿಕೇಟ್ಸ್ ಏನಿದೆ, ಮಾರ್ಕ್ಸ್ ಕಾರ್ಡ್ ಅಥವಾ ಡಿಗ್ರಿ ಸರ್ಟಿಫಿಕೇಟ್ಗೆ ಹೋಲೋಗ್ರಾಮ್ ಯೂನಿಕ್, ಅದು ಅವ್ರದ್ದೇ ಅಂತಂದು ಹೇಳಲಿಕ್ಕೆ ಹೋಲೋಗ್ರಾಮ್ ಇರುತ್ತೆ. ಅದನ್ನು ಕೂಡ ಇವನು ಈ ಆನ್ಲೈನ್ಗಳಲ್ಲಿ ತರ್ಸ್ಕೊಂತಾರೆ, ಅಮೆಜಾನ್ ಮತ್ತು ಬೇರೆ ಬೇರೆ ಪೋರ್ಟಲ್ಗಳ ಮುಖಾಂತರ ತರ್ಸ್ಕೊಂಡಿರುವಂಥದ್ದು. ಅದು ನಾಲ್ಕುನೂರ ಮೂರು ಹೋಲೋಗ್ರಾಮ್ಗಳನ್ನು ನಮ್ಮವರು ವಶಪಡಿಸ್ಕೊಂಡಿದ್ದಾರೆ. ಮತ್ತು ಇವನು.
ವರ್ಷದ ಹಿಂದೆ ಶಾಲೆಯ ವಾಹನ ಚಾಲಕ ಆರನೇ ತರಗತಿ ವಿದ್ಯಾರ್ಥಿನಿಗೆ ಅನುಚಿತ ವರ್ತನೆ ಆರೋಪದ ಸಂಬಂಧ ದಾಖಲಾದ ಪೋಕ್ಸೋ ಪ್ರಕರಣ ಕುರಿತಂತೆ ವಿಚಾರಿಸಲು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷ ನಾಗನಗೌಡ ಕೆ ಅವರು ಗುರುವಾರ ಸೇಡಂ ರಸ್ತೆಯಲ್ಲಿನ ಎಸ್ಆರ್ಎನ್ ಮೆಹ್ತಾ ಶಾಲೆಗೆ ಭೇಟಿ ನೀಡಿ ಪರಿಶೀಲಿಸಿದರು. ಶಾಲೆ ಆಡಳಿತ ಮಂಡಳಿಯ ಚಕ್ಕೂರ್ ಮೆಹ್ತಾ ಮತ್ತು ಪ್ರಾಂಶುಪಾಲ ರಾಜಶೇಖರ್ ರೆಡ್ಡಿ ಅವರೊಂದಿಗೆ ಪೋಕ್ಸೋ ಪ್ರಕರಣದ ಜೊತೆಗೆ ಶಾಲೆಯಲ್ಲಿನ ದಾಖಲಾದ ಮಕ್ಕಳ ಸಂಖ್ಯೆ ಮತ್ತು ಮಕ್ಕಳ ರಕ್ಷಣೆಗೆ ತೆಗೆದುಕೊಂಡ ಕ್ರಮದ ಬಗ್ಗೆ ಚರ್ಚಿಸಿದ ಅವರು, ಪ್ರಕರಣದ ನಂತರ ಶಾಲಾ ಆಡಳಿತ ಮಂಡಳಿಯು ತೆಗೆದುಕೊಂಡ ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು ಮಾಹಿತಿ ಪಡೆದರು. ಕೆಕೆಆರ್ಡಿಬಿ ಮಾಜಿ ಅಧ್ಯಕ್ಷ ಬಿಜೆಪಿ ನಾಯಕ ದತ್ತಾತ್ರೇಯ ಪಾಟೀಲ್ ರೇವೂರ್ ಅವರ ಹುಟ್ಟುಹಬ್ಬದ ನಿಮಿತ್ತ ಜೆಡಿಎಸ್ ನಾಯಕ ಕೃಷ್ಣಾರೆಡ್ಡಿ ಅವರು ಸನ್ಮಾನಿಸಿ ಶುಭ ಹಾರೈಸಿದರು. ಕಲಬುರಗಿ ದತ್ತಾತ್ರೇಯ ಪಾಟೀಲ್ ಅವರ ನಿವಾಸಕ್ಕೆ ಭೇಟಿ ನೀಡಿದ ಕೃಷ್ಣಾರೆಡ್ಡಿ ಅವರು ದತ್ತಾತ್ರೇಯ ಪಾಟೀಲ್ ಅವರಿಗೆ ಸನ್ಮಾನಿಸಿ ಶುಭ ಕೋರಿದರು. ಚೌಡಪುರದ ಗಾನಭಾರತಿ ಸಂಗೀತ ಸಾಹಿತ್ಯ ಸೇವಾ ಸಂಸ್ಥೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಜಿಲ್ಲಾ ಮಟ್ಟದ ಜಾನಪದ ಜಾತ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ ನಗರದ ಜಿಲ್ಲಾ ಮಂಡಳದಲ್ಲಿ ಜರುಗಿತು. ಸಾಹಿತಿ ಬಿಎಚ್ ನಿರ್ಗುಡಿ ಕಾರ್ಯಕ್ರಮ ಉದ್ಘಾಟಿಸಿದರು. ಶಿವಾನಂದ್ ಖರ್ಜೂರ್ಗಿ ಅವರು ಅಧ್ಯಕ್ಷತೆ ವಹಿಸಿದರು. ಕಠಿಣ ಪರಿಶ್ರಮ, ಸತತ ಅಧ್ಯಯನದಿಂದ ಯಶಸ್ಸು ಪಡೆಯಲು ಸಾಧ್ಯವೆಂದು ಕೋಡ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗೀತಾ ಪ್ರೇಮ್ಕುಮಾರ್ ಹೇಳಿದರು. ಗ್ರಾಮದ ಹೊರವಲಯದಲ್ಲಿ ಇರುವ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ವಾರ್ಷಿಕೋತ್ಸವ ಹಾಗೂ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಹತ್ತನೇ ತರಗತಿ ಜೀವನದ ಪ್ರಮುಖ ಘಟ್ಟ. ವ್ಯವಸ್ಥಿತ ಅಧ್ಯಯನದಿಂದ ಉತ್ತಮ ಅಂಕ ಗಳಿಸಿ ಪೋಷಕರ ಕನಸು ನನಸು ಮಾಡಲು ಪ್ರಯತ್ನಿಸಬೇಕೆಂದು ಕರೆ ನೀಡಿದರು. ಇವಾಗಿದ್ದು ಕಲಬುರಗಿ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗೋಣ ಕಲಬುರಗಿ ರೌಂಡಪ್ನಲ್ಲಿ. ನಮಸ್ಕಾರ.